ಈಗಾಗಲೇ ತಾವು ಕಂಡಂತ ಕನಸು ಅದನ್ನು ಅಕ್ಷರ ರೂಪದಲ್ಲಿ ದಾಖಲಿಸಿ ಕೃತಿಯ ಲೋಕಾರ್ಪಣೆಗೆ ಕಾರಣಕರ್ತರಾಗಿರ್ತಕ್ಕಂಥ ಕರ್ತೃಗಳು ಹಾಗೂ ಲೇಖಕರು ಆದಂಥ ಯುವಕರು ಆದಂಥ ಸನ್ಮಾನ್ಯ ಗೋಪಿನಾಥ್ರವರೇ, ನನಗೆ ಬಹಳ ಖುಷಿಯಾಗಿದೆ ಎರಡು ವಿಚಾರಗಳು. ಒಂದು, ಈ ಪುಸ್ತಕವನ್ನ ತನ್ನ ಹೆತ್ತಮ್ಮನಿಗೆ ಅರ್ಪಣೆ ಮಾಡಿದಾರಲ್ಲ, ಬಹಳ ದೊಡ್ಡ ಮಾತಿದು. ನಿಮಗೆ ಈ ಸಂದರ್ಭದಲ್ಲಿ ನಾನು ನಿಮ್ಮ ತಾಯಿಯನ್ನು ಹುಡುಕ್ತಾ ಇದ್ದೆ, ಎಲ್ಲಿದ್ದಾರೆ ಅಂತ ಅವ್ರು ಎತ್ಕೊಂಡಿಲ್ವೋ ಏನೋ ಗೊತ್ತಿಲ್ಲ, ವೆಂಕಟಲಕ್ಷ್ಮಮ್ಮನವರು ದಯಮಾಡಿ ಎದ್ದು ನಿಂತ್ಕೊಂಡ್ರೆ, ದಯಮಾಡಿ ನಿಂತ್ಕೊಳ್ಳಿ. ಹಾ, ನಮಸ್ಕಾರ. ನಿಜಕ್ಕೂ ನೀವು ಭಾಗ್ಯಶಾಲಿಗಳು, ನಿಮ್ಮ ಮಗ ಭಾಗ್ಯಶಾಲಿನೋ ನನಗೆ ಗೊತ್ತಿಲ್ಲ, ಆದರೆ ನಾನಂತೂ ಈ ಕ್ಷಣದಲ್ಲಿ ಭಾಗವಹಿಸ್ತಾ ಇರೋದ್ರಿಂದ ಒಂದಷ್ಟು ಪುಣ್ಯ ಅಂತೂ ನಾನು ಸಂಪಾದನೆ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಈ ಪುಸ್ತಕ ನಿಮಗೆ ನಿಮ್ಮ ಮಗ ಅರ್ಪಣೆ ಮಾಡಿದ್ದಾರೆ. ಅದು ನಾವೆಲ್ಲರೂ ನಮ್ಮ ನೆಲಕ್ಕೆ ಅಥವಾ ನಮ್ಮ ಗ್ರಾಮಕ್ಕೆ ನಾವು ಕೊಡ್ತಕ್ಕಂಥ ಗೌರವ ಅಥವಾ ಅದು ಬಹಳ ದೊಡ್ಡ ಮನ್ನಣೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಎರಡನೇದು, ಈ ಪುಸ್ತಕದಲ್ಲಿ ನಾನು ಗಮನಿಸಿದೇನಪ್ಪ ಅಂದ್ರೆ, ಹೆಸರಿದು ಗ್ರಾಮದ ಕನಸು ಅಂತಿದೆ. ಇದ್ರ ಪಕ್ಕ ನನ್ನ ಅಂತ ಹಾಕೊಂಡ್ರೆ ಬಹುಶಃ ಅದು ಲೇಖಕರ ಗ್ರಾಮದ ಕನಸು ಆಗ್ಬಹುದು, ಅದು ನಮ್ಮ ನಿಮ್ಮೆಲ್ಲರ ಗ್ರಾಮದ ಕನಸು ಆಗ್ಬಹುದು. ಹಾಗೆ ಇದರ ಒಳ ಅರ್ಥ ಹೇಗಿದೆ ಅಂದ್ರೆ, ಒಂದು ಗ್ರಾಮವೂ ಕೂಡ ತನ್ನದೇ ಆದ ಒಂದು ಕನಸನ್ನ ಹೊಂದಿರುತ್ತೆ. ಇದು ಗ್ರಾಮದ ಕನಸಾಗಿಯೇ ಆಚೆ ಬರಬೇಕು ಅನ್ನೋದು ಬಹುಶಃ ಆ ಲೇಖಕರ ಆಶೆ ಇರಬೇಕು ಅಂತ ನಾನು ಅಂದ್ಕೊಳ್ಳಿ. ಮೇಲ್ನೋಟಕ್ಕೆ ಅದು ನನ್ನ ಗ್ರಾಮದ ಕನಸಾಗಬಹುದು, ಆದರೆ ಒಳಾರ್ಥದಲ್ಲಿ ಒಂದು ಗ್ರಾಮವೂ ಕೂಡ ಅಂದ್ಕೊಳ್ಳುತ್ತೆ, ನನ್ನ ಗ್ರಾಮ ಅಥವಾ ನಾನು ಗ್ರಾಮವಾಗಿ ಹೀಗೆ ಬೆಳಿಬೇಕು, ನನ್ನನ್ನು ನೀವೆಲ್ಲರೂ ಹೀಗೆ ಬಳಸ್ಕೋಬೇಕು, ನಾನು ಹೀಗೆ ಕಾಣಿಸ್ಕೋಬೇಕು ಅನ್ನುವಂಥ ಆ ಒಳಾರ್ಥ ಇದ್ರೊಳಗಡೆ ಇದೆ ಅಂತ ನನಗೆ ಅನಿಸ್ತದೆ. ಈ ಪುಸ್ತಕದ ಮುನ್ನುಡಿ, ಬೆನ್ನುಡಿ ಮತ್ತು ಪ್ರಕಾಶಕರ ಮಾತು ಎಲ್ಲವನ್ನೂ ನಾನು ಓದಿದೆ. ಓದಿದಾಗ ನನಗೇನು ಅನಿಸ್ತಂದ್ರೆ, ಇಲ್ಲಿ ಮೂರು ವಿಚಾರಗಳು ಲೇಖಕರ ಬಗ್ಗೆ ನಾನು ಹೇಳಲೇಬೇಕು. ಒಂದು, ಅವರಿಗೆ ತಮ್ಮ ಊರಿನ ಬಗ್ಗೆ ನಿಜವಾದಂಥ ಒಂದು ಪ್ರೀತಿ ಇದೆ. ಅವ್ರು ಹೇಳ್ಕೊಂಡ್ಬಿಟ್ಟಿದ್ದಾರೆ, ಈಗ ಮಾತಾಡ್ತಾ ಕೂಡ ಹೇಳಿದ್ರು, ನಾನೊಬ್ಬ ಕನಸುಗಾರ ಅಂತ ಹೇಳ್ಕೊಂಡಿದ್ದಾರೆ. ಅವ್ರ ಲೇಖಕರ ಮಾತಲ್ಲಿದೆ, ಒಬ್ಬ ಕನಸುಗಾರನಾಗಿ ತನ್ನ ಗ್ರಾಮವನ್ನ ಹೇಗೆ ಅವರು ಚಿತ್ರಿಸಿಕೊಳ್ಳಬಹುದೋ ಆ ರೀತಿ ಎಲ್ಲ ಸಾಧ್ಯತೆಗಳನ್ನ ನೋಡಿದ್ದಾರೆ. ಇಲ್ಲಿ ನಾನು ಗಮನಿಸಿದ್ದು ಅದು ಅವರ ಗ್ರಾಮದ ಮೇಲೆ ಇರ್ತಕ್ಕಂಥ ನಿಷ್ಕಲ್ಮಶವಾದಂಥ ಒಂದು ಪ್ರೀತಿ. ಮತ್ತೊಂದು, ಅವರು ಬಹಳ ಶ್ರಮ ಪಟ್ಟಿದ್ದಾರೆ ಸಾಕಷ್ಟು ಅಂಕಿಅಂಶಗಳನ್ನ ಪಡೆಯುವುದಕ್ಕೆ. ಮತ್ತು ಇನ್ನೊಂದು ಅಂಶ ನಾನು ಗಮನಿಸಿದ್ದು, ಒಂದಷ್ಟು ಸಂಶೋಧನೆ ಕೂಡ ಅವರು ಮಾಡಿದ್ದಾರೆ ಅಂತ. ಈ ಮೂರು ಅಂಶಗಳನ್ನ ಮೇಳೈಸಿಕೊಂಡು ಬಹುಶಃ ಈ ಗ್ರಾಮದ ಕನಸು ಇವತ್ತು ನಮ್ಮೆಲ್ಲರ ಮುಂದೆ ಇದೆ ಅಂತ ನನಗೆ ಅನಿಸುತ್ತೆ.
ಪ್ರೀತಿಯ ಎಲ್ಲ ಬಂಧುಗಳೇ, ನನಗೆ ಇದೊಂದು ರೀತಿಯ ಒಂದು ಭಾವನಾತ್ಮಕ ಸಂಗತಿ ಮತ್ತೆ ಅದೊಂದು ರೀತಿಯ ಭಾವನಾತ್ಮಕ ಸಂದರ್ಭ ಇದು. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದ್ರೆ, ನಾನು ಯಾವುದೇ ಕಾರಣಕ್ಕೂ ಕೂಡ ಇಡೀ ಜೀವನದಲ್ಲಿ ಯಾವುದೇ ವಿಜೃಂಭಣೆಯ ಒಂದು ಕಾರ್ಯಕ್ರಮಗಳನ್ನ, ಆ ರೀತಿಯ ಒಂದು ಯಾವುದೇ ಕಾರ್ಯಕ್ರಮಗಳನ್ನ ಆಯೋಜಿಸಿದವನಲ್ಲ. ಹಾಗಾಗಿ ಮೊಟ್ಟ ಮೊದಲನೇ ಬಾರಿಗೆ ನನಗೆ ಏನಕ್ಕೆ ಬಹಳ ಖುಷಿ ಆಗ್ತಿದೆ ಅಂತಂದ್ರೆ, ನಾನು ಈ ಬುಕ್ ಪ್ರಿಂಟ್ ಆಗಿ 2.5 ತಿಂಗಳಾಗಿದೆ ಸರ್. 2.5 ತಿಂಗಳಾಗಿತ್ತು. ಆ ಬುಕ್ ಬಿಡುಗಡೆ ಮಾಡಕ್ಕೆ ಆ ಪುಸ್ತಕದ ಆಶಯ ಏನಿದೆ, ಆ ಆಶಯಗಳನ್ನ ಯಾರು ಈಡೇರಿಸೋ ನಿಟ್ಟಿನಲ್ಲಿ ಆಲ್ರೆಡಿ ಕೆಲಸ ಮಾಡ್ತಿದ್ದಾರೆ ಅಂತ ವ್ಯಕ್ತಿನೇ ಒಬ್ರು ಬೇಕಾಗಿತ್ತು ನಮ್ಗೆ. ನಮ್ಮ ಕೋಲಾರ ಜಿಲ್ಲೆ ಜಿಲ್ಲಾಧಿಕಾರಿಗಳ ಕೈಯಲ್ಲೇ ಬಿಡುಗಡೆ ಮಾಡಿಸ್ಬೇಕು ಅಂತ ಈ ಒಂದು ಕಾರ್ಯಕ್ರಮ ಇಷ್ಟು ತಡ ಆಗಿದೆ. ಹಾಗಾಗಿ ಅದನ್ನು ಬಿಡುಗಡೆ ಮಾಡ್ಲಿಕ್ಕೆ ಒಪ್ಕೊಂಡಿದ್ದಕ್ಕೆ ನಮ್ಮ ಜಿಲ್ಲಾಧಿಕಾರಿಗಳು ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನ ಅರ್ಪಿಸ್ಲಿಕ್ಕೆ ಬಯಸ್ತೇನೆ.